ವಚನ ಏನು? ಒಂದು ತಿಂಗಳದು ಖಂಡನೆ ಇಲ್ಲದೆ, ಹೌದಲ್ಲ, ಒಂದು 30 ದಿವಸದಲ್ಲಿ ಒಂದು ದಿವಸ ಖಂಡನೆ ಆದರೂ ಕೂಡ ಆ ಪೂಜೆ ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಮುಟ್ಟುವುದಿಲ್ಲ. ನಾರದರಿಗೆ ಹಾಕಿಕೊಟ್ಟಿರ್ತಕ್ಕಂಥ ನಿಯಮದ ಇಲ್ಲಿವರೆಗೆ ನಾವು ನಿತ್ಯ ನಿಯಮ ಅನುಕರಣೆಯನ್ನು ಮಾಡಿ ಬಂದಿದ್ದೀವಿ. ಆದರೆ ಇವತ್ತಿನ ಒಂದು ದಿವಸ ಮಾತ್ರ ನೀವು ನಮಗೆಲ್ಲರೂ ಸಹಕಾರ ಮಾಡಬೇಕಂತ ಹೇಳಿ ಎಲ್ಲರನ್ನು ಕರೆದು ವೈಭವದಿಂದ ಪೂಜೆಯನ್ನು ಮಾಡ್ತಾ ಇರಬೇಕಾದ್ರೆ ಸೇವಕರು ಇನ್ನೇನು ತಂದು ಆ ಕಮಲ ಪುಷ್ಪವನ್ನು ತಂದು ಅಲ್ಲಿ ಜಾಮವಂತಿ ಹತ್ರ ಕೊಡಬೇಕಾದ್ರೆ ಒಬ್ಬ ಸೇವಕ ಬಂದು ಜಾಮವಂತಿ ಹೇಳಿದ, ಅಮ್ಮ ಇವತ್ತೇನು ಬರುದಿಲ್ಲ, ಒಂದು ಹೂ ಕಮ್ಮಿ ಅದ ಅಮ್ಮ. ಏನು ಒಂದು ಹೂ ಕಮ್ಮಿ ಅದ. ಜಾಮವಂತಿ ಹೇಳ್ತಾ ಇದ್ದಾಳೆ, 29 ದಿವಸ ಆಯಿತು, ಒಂದು ಹೂ ಕೂಡ ಕಮ್ಮಿ ಬಿದ್ದಿಲ್ಲ. ಆದ್ರೆ ಇವತ್ತಿನ ಕೊನೆಯ ದಿವಸ ಪೂಜೆ, ಮಹಾಮಂಗಳಾರತಿ, ಹೌದಲ್ಲ? ಇವತ್ತಿನ ಪ್ರಸಂಗದಲ್ಲಿ ನೀವು ಒಂದು ಹೂ ಕಮ್ಮಿ ಆದರೆ ನನ್ನ ಪೂಜೆ ಪೂರ್ಣ ಅಸ್ತಿತ್ವಕ್ಕೆ ಮುಟ್ಟಿಲ್ಲ. ನೇಮ ನಟಳೆ ನಿರ್ಧಾರಿ, ನೇಮ ಖಂಡನೆ ಆಗಬೇಕು, ನೇಮ ಇಲ್ಲ. ಪುನಃ ಸೇವಕರನ್ನ ಕಳಿಸಿಕೊಟ್ಟಿದ್ದಾಳೆ. ಪುನಃ ಸೇವಕರು ಎಲ್ಲ ಕಡೆ ಹುಡುಕಾಡಿ ಬಂದರೂ ಕೂಡ ಒಂದು ಹೂ ಸಿಗಲಿಲ್ಲ. ಲಕ್ಷ್ಯ ಕೊಟ್ಟು ಕೇಳ್ರಿ, 29 ದಿವಸ ಒಂದು ಹೂ ಕಮ್ಮಿ ಬೀಳಿಲ್ಲ, ಕೊನೆಯ ದಿವಸ ಒಂದು ಹೂ ಕಮ್ಮಿ ಬಿತ್ತು. ಪುನಃ ಸೇವಕರು ಹುಡುಕಿ ಬಂದರೂ ಕೂಡ ಒಂದು ಹೂ ಸಿಗಲಿಲ್ಲ. ಅವಾಗ ನಾರದರನ್ನ ಕಳಿಸಿದ್ದಾಳೆ ಜಾಮವಂತಿ. ನಾರದರು ಬಂದರು. ನಾರದರಿಗೆ ಹೇಳ್ತಾ ಇದ್ರು, ಆಗಿರ್ತಕ್ಕಂಥ ವಿಷಯವನ್ನು ಹೇಳಿದಾಗ ನಾರದರಂದ್ರು, ಅಮ್ಮ ಜಾಮವಂತಿ, ಈ ಒಂದು ಹೂ ನಿನಗೆ ಈ 14 ಭುವನದಲ್ಲಿ ಹುಡುಕಾಡಿದ್ರು ಕೂಡ ಸಿಗುವುದಿಲ್ಲ, ವಿಚಾರ ಎಲ್ಲಿ ಸಿಗುವುದಿಲ್ಲ, ನಿನಗೆ ಸಿಗೋದೇ ಇಲ್ಲ. ಅವಾಗ ಜಾಮವಂತಿ ಹೇಳ್ತಾ ಇದ್ದಾರೆ, ಏನು ಮಾಡೋಣ, ಏನು ಮಾಡೋದು ಬೇಡ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮನಿಗೆ ಶರಣು ಹೋಗು, ನಿನಗೆ ಆ ಒಂದು ಹೂ ಸಿಗ್ತದೆ. ಇಲ್ಲಿ ಏನಾಗಿತ್ತು, ಪ್ರಥಮತ ಪ್ರಾರಂಭದಲ್ಲಿನೇ ಇವ್ರದು ಕಾಂಗ್ರೆಸ್ ಬಿಜೆಪಿ ಮಾಡ್ಕೊಂಡು ಬಿಟ್ಟಿದ್ರು. ಯಾಕ್ರೆ? ಹೌದಲ್ಲ? ಇನ್ನು ಪುನಃ ಯಾರ ಜೊತೆ ಸಂವಾದವನ್ನು ಮಾಡಿ ಜಗಳವನ್ನು ಆಡಿ ನೀವು ಈ ಕಡೆ ಬರ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ದೇವರಿಗೆ ಹೇಳಿ ಬಂದಕ್ಕೆ ಯಾರು? ಜಾಮವಂತಿ. ಆ ಅವಸ್ಥೆಯಲ್ಲಿ ಪುನಃ ಪರಮಾತ್ಮನ ಹತ್ರ ಹೋಗಿ ಪರಮಾತ್ಮನ ವಿನಂತಿ ಮಾಡು ವಿಷಯ ಸ್ವಲ್ಪ ಮನುಷ್ಯನಲ್ಲಿ ಏನೋ ಖೇದ ಸಂಕೋಚ ಭಾವನೆ ಇತ್ತು. ಆದರೂ ಕೂಡ ನಮ್ಮ ತಾಯಂದರು ಯಾವ ಅವಸ್ಥೆಯಲ್ಲಿ ಯಾವ ನಟನೆಯನ್ನು ಮಾಡಿ ಗಂಡನಲ್ಲಿ ಸುಮ್ಮಕೊಂಡಿರ್ತಾರೆ ಹೇಳಲಿಕ್ಕೆ ಬರೋದಿಲ್ಲ. ಏನೋ ಒಂದು ಸ್ವಲ್ಪ ಕಣ್ಣೀರು ಹಾಕ್ತಾ ಸ್ವಲ್ಪ ಅಳತಾ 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 ಹೋಗಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ರಾಜದರ್ಬಾರದಲ್ಲಿ ಹೋಗಿ ನಿಂತು ಅಳ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪರಮಾತ್ಮ ಏನಾಯಿತು ಅಂತ ಕೇಳ್ತಾ ಇದ್ದಾರೆ. ಅವಾಗ ಆಗಿರ್ತಕ್ಕಂಥ ವಿಷಯವನ್ನು ಹೇಳಿದ, ಏನಿಲ್ಲ, 29 ದಿವಸದವರೆಗೂ ಯಥಾಸಾಂಗವಾಗಿ ನಾವು ಇಲ್ಲಿವರೆಗೂ ಪೂಜೆಯನ್ನು ಮಾಡ್ತಾ ಬಂದಿದ್ದೀವಿ. ಆದರೆ ಇವತ್ತು ಒಂದು ಹೂ ನಮಗೆ ಕಮ್ಮಿ ಬಿದ್ದದ, ಒಂದು ಹೂ ನನಗೆ ಕೊಟ್ಟರೆ ನನಗೆ ಬಹಳ ಉಪಕಾರ ಆಗ್ತದೆ, ನನಗೆ ಇಷ್ಟು ಸಹಕಾರ ಮಾಡಿ ಅಂದ ತಕ್ಷಣನೇ ಕೃಷ್ಣ ಪರಮಾತ್ಮ ಅಂದ, ನಾವು ಎಂದ ದೇವರಿಗೆ ಹೋದವರಲ್ಲ, ಅಂದ್ರೆ ದೇವರ ಪೂಜೆ ನಾವು ಮಾಡಿದವರಲ್ಲ, ದೇವರಿಗೆ ಹೂವು ಅರ್ಪಣೆ ನಾವು ಏನೂ ಮಾಡಿಲ್ಲ, ನಮಗೇನು ತಿಳಿತದ? ಸಾಷ್ಟಾಂಗ ದಂಡವತವನ್ನು ಹಾಕಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನಿಗೆ ವಿನಂತಿಯನ್ನು ಮಾಡ್ತಾ ಇದ್ದಾಳೆ, ಅಪ್ಪ ದೇವ ಕ್ಷಮಿಸಿ, ತಪ್ಪಾಯಿತು, ನನಗೇನಾದರೂ ಮಾಡಿ ನೀವು ಸಹಕಾರ ಮಾಡಬೇಕು, ನಿಮ್ಮ ಸಹಾಯ ಬೇಕು, ನಿಮ್ಮ ಆಶೀರ್ವಾದ ಬೇಕಂದ ತಕ್ಷಣವೇ ಚರಿತ್ರೆ ಹೇಳ್ತಾ ಇದೆ. ಅದೇ ಕ್ಷಣದಲ್ಲಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ತಮ್ಮ ನೇತ್ರ ಕಮಲ ಅಂದ್ರೆ ನೇತ್ರವನ್ನ ಪುಷ್ಪವನ್ನು ತೆಗೆದು ಜಾಂಬವಂತಿ ಕೈಲಿ ಕೊಟ್ಟಿದ್ದಾರೆ. ಈ ನೇತ್ರವನ್ನ ಹೋಗಿ ಭಗವಾನ್ ಶಂಕರನ ಲಿಂಗದ ಮೇಲೆ ನೀನು ಅರ್ಪಣೆ ಮಾಡು, ಪುಷ್ಪವನ್ನು ಅರ್ಪಣೆ ಮಾಡು, ನಿನಗೆ ಸಂತಾನ ಪ್ರಾಪ್ತಿ ಆಗ್ತದೆ. ಇನ್ನು ಮುಂದಿನ ವಿಷಯ, ಆ ಜಾಮವಂತಿ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಕೂಸಿನಿಂದ ಯಾವ ಸಮಯ ಆಯಿತು ನಿಮಗೆಲ್ಲ ಚರಿತ್ರೆ ಭಾಗವನ್ನು ನೀವು ಕೇಳಿದ್ದೀರಿ. ಆದರೆ 30 ದಿವಸವರೆಗೂ ನೇಮವನ್ನು ಆಚರಣೆ ಮಾಡ್ತಾ ಬಂದರೂ ಕೂಡ ಪರಮಾತ್ಮನ ಸಹಕಾರ ಇಲ್ಲದೆ ಆ ನೇಮ ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಮುಟ್ಟಲಿಲ್ಲ. ಈಗ ನಾವು ಎಷ್ಟೋ ನೇಮವನ್ನು ಮಾಡ್ತೀವಿ ಅಲ್ಲ, ನಿತ್ಯ ನೇಮ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಷ್ಟೇ ಅಲ್ಲ ಹರಕೆಯನ್ನು ಹೊತ್ತೀವಿ, ತೀರ್ಥಯಾತ್ರೆಯನ್ನು ಮಾಡ್ತೀವಿ, ಪಂಢರ್ಪುರಕ್ಕೆ ಹೋಗ್ತೀವಿ, ದಿನ ಭಜನೆಯನ್ನ ಮಾಡ್ತೀವಿ, ಕೀರ್ತನ ಮಾಡ್ತೀವಿ, ದಿನ ಮನೆಯಲ್ಲಿ ಪೋತಿ ಎಲ್ಲ ಗ್ರಂಥವನ್ನ ಓದ್ತೀವಿ, ಅಭಂಗ ಹಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಅದನ್ನು ಪರಮಾತ್ಮ ಸ್ವೀಕಾರ ಮಾಡಬೇಕಲ್ಲ. ನೇಮವನ್ನು ಮಾಡೋರು ನಾವು ಮಾಡ್ತೀವಿ, ಆದ್ರೆ ನೇಮವನ್ನು ನಡೆಸೋರು ಯಾರು? ಪರಮಾತ್ಮ. ಹೌದಲ್ಲ? ಅದಕ್ಕೆ ಹೇಳ್ತಾ ಇದ್ದಾರೆ, ನಾಮಾಮಹಮಿ ಕೇಶಿರಾಜ ನಾಮ ಕೇಶರಾಜ.
केसीला केला नेम चालवी.